நமஸ்கார நின்று ஆசீர்வாத நம்ம இவத்து நான் ஜன்மதின எல்லா தாய் ஆசீர்வாதி ஒன்று விச்சாரிக்கு இஷ்டப்படுத்தி அந்த ஒன்று விச்சார்கள் அந்த சரி நன்கு முருஜன மக்கள் ஒன்று ராயன ಎರಡನೇದು ನಮಗೆ ರುದ್ರಾಕ್ಷಿ ಇನ್ನೊಬ್ಬ ಈ ಮೂರು ಜನರ ಜೊತೆ ನಾನು ಬರ್ಡೇ ಸ್ಪೆಂಡ್ ಮಾಡಬೇಕಾಗಿತ್ತು ಮಾಡಲಿಲ್ಲ ಯಾಕೆಂದರೆ ನಮ್ಮ ಡೈರೆಕ್ಟ್ರಾಗ ಹೇಳ್ದಂಗೆ ನಮಗೆ ಒಂದು ಏಳು ಸೆಂಟ್ರಲ್ಲಿ ಅದ್ದೂರಿ ಒಂದು ಸೆವೆಂಟಿ ಫೈವ್ ಡೇಸ್ ಆಯಿತು ಅದರಲ್ಲಿ ಒಂದು ದಾವಣಗೆರೆ ಉಂಟು ಸೊ ಉತ್ತರ ಕರ್ನಾಟಕ ಅಂದರೆ ನನಗೆ ತುಂಬಾ ಸ್ಪೆಷಲು ಸೊ ನನ್ನ ಮನೇಲಿ ಮಕ್ಕಳು ಹೆಣ್ಣು ಮಕ್ಕಳನ್ನೆಲ್ಲ

ಆ್ಯಂಡ್ ಎರಡನೇ ನಮ್ಮನೆ ಮೇಲೆರೋ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ಸರ್ ಅವರ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲರೂ ಇಲ್ಲಿ ಬಂದು ಕೆಲದಾಗಿ ಪ್ರೋತ್ಸಾಹ ಮಾಡ್ತಾಯಿದ್ದೆ ತುಂಬಾ ಆಯಿತು ಮಾರ್ಟಿನ್ ಇದೆ ಅಕ್ಟೋಬರ್ ಹನ್ನೊಂದನೇ ತಾರೀಕು ಬಿಡುಗಡೆ ಇದೆ ವಿಜಯದಶಮಿ ದಿವಸ ಆ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಕೃಪೆ ನಮ್ಮ ಸಿನಿಮಾ ನೋಡಿದ್ದು ನಮ್ಮ ಸಿನಿಮಾಗೂ ದೊಡ್ಡ ವಿಜಯ ಸಿಕ್ಕಿದೆ ಆ್ಯಂಡ್ ನಿಮ್ಮೆಲ್ಲರೂ ಆಶೀರ್ವಾದಿಸಿಕೆ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಈ ಸಿನಿಮಾದ ಬಗ್ಗೆ ಮಾತಾಡಬೇಕು ಅಂದರೆ ನಾನು ಫಸ್ಟು ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡ್ತೀನಿ ನಮ್ಮ ಡಾನ್ಸ್ ಕೋರಿಯೋಗ್ರಾಫ್ ಮಾಡಿರೋ ಮುರಳಿ ಮಾಸ್ಟರ್ ಆಗಿರ್ಬೋದು ಆ್ಯಂಡ್ ಇಮ್ರಾನ್ ಮಾಸ್ಟರ್ ಆಗಿರ್ಬೋದು ಮುರಳಿ ಮಾಸ್ಟರ್ ಆಗಿನ ಹದಿನೇಳು ದಿವಸ ಶೂಟ್ ಮಾಡ್ತೀವಿ ಹದಿನೇಳು ದಿವಸ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಲೊಕೇಶನಲ್ಲಿ ಶೂಟ್ ಮಾಡಿದ್ವಿ ಥ್ಯಾಂಕ್ ಯು ಸೋ ಮಚ್ ಫಾರ್ ದಿ ಆಪರ್ಚುನಿಟಿ ಮಾಸ್ಟರ್

ಥ್ಯಾಂಕ್ ಯು ಸೋ ಮಚ್ ಫಾರ್ ದಿ ಅಪರ್ಚುನಿಟಿ ಮಾಸ್ಟರ್ ಇಟ್ ಮೀನ್ಸ್ ಅಲಾ ಆ್ಯಕ್ಚುಲಿ ಅದ್ದೂರಿಯೇ ಅವರು ಹೇಳಿದ್ರು ನನಗಿಂದು ಮೊಸಟಿಯರ್ ಕೂತ್ಕೊಂಡಿದ್ದೆ ಅಂತ ಅದ್ರದ್ದು ಕಂಟಿನ್ಯೂಷನ್ ವರ್ಷನ್ ಹೇಳ್ತೀವಿ ಕೇಳಿಸ್ಕೊಳ್ಳಿ ಇಮಿಡಿಯೇಟ್ ಆಗ ಬಂದ್ರೆ ಮಾಸ್ಟರ್ ಮಾಸ್ಟರ್ ಅಂದ್ರೆ ಏಯ್ ಮಾಡು ಆಗತ್ತೆ ನನಗೆ ಥಿಯೇಟ್ರಲ್ಲಿ ಜನ ನಿನಗ ಬ್ಯೂಸಿ ನೋಡಿಯೋದು ಏನು ರವಿಯವ್ರ ಮನಗೆ ಬ್ಯೂಸಿ ನೋಡಿದ್ದ ಅಂತಿದ್ದು ಥ್ಯಾಂಕ್ ಯು ಸೋ ಮಚ್ ಮಾಸ್ಟರ್ ಆ್ಯಂಡ್ ರಾಮ ಲಕ್ಷ್ಮಣ ಮಾಸ್ಟರು ಎಕ್ಸ್ಟ್ರಾಡಿನ ಸ್ಟಂಪ್ಸ್ ಮಾಡಿದರೆ ಥ್ಯಾಂಕ್ ಯು ಸೋ ಮಚ್ ರಾಮ ಲಕ್ಷ್ಮಣ ಮಾಸ್ಟರ್ ಆ್ಯಂಡ್ ಗಣೇಶ್ ಮಾಸ್ಟರ್ ಕಾಶ್ಮೀರ್ ಎಪಿಸೋಡಲ್ಲಿ ಒಂದು ಸ್ಟಂಪ್ಸ್ ಮಾಡಬೇಕು ಮಾಸ್ ಮಾದವರು ಮಾಡಿದರೆ ನನ್ನ ಎಂಟಾಯರ್ ಟೀಮ್ಗೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ನಮ್ಮ ಡಿಒ ಪಿ ಸತ್ಯ ಹೆಗಡೆ ಸರ್ ಕ್ಯಾಮ್ರಾ ಹ್ಯಾಂಡ್ ಮಾಡಿದರೆ ಅದ್ದೂರಿಲಿ ನನ್ನ ಇಂಟ್ರೊಡಕ್ಷನಲ್ಲಿ ಒಂದು ಪ್ಯಾಚ್ ವರ್ಕಲ್ಲಿ ಮಾಡಿದಾಗ ನಾನು ಇಂಟ್ರೊಡಕ್ಷನ್ ಶೂಟ್ ಮಾಡಿದ್ದು ಸತ್ಯ ಸರ್ ಈಗ ಅದಾದ ಮೇಲೆ ಈಗ ಮಾರ್ಟಿನಲ್ಲಿ ಸತ್ಯಗಿಡ ಸರ್ ಹೆಚ್ಚಾರೆ ಸೊ ವಿಷನ್ ಟ್ರೀಟ್ ಅನ್ನೋದು ಅದಾದ ಅದಾದಮೇಲೆ ನನ್ನ ಕಾಸ್ಟ್ಯೂಮ್ ಒಂದೊಂದು ಸರಿ ಒಂದೊಂದು ಥರ ಇರುತ್ತೆ ಮಾರ್ಟಿನ ಥರ ಬರ್ತಿದ್ದೆ ಒಂದೊಂದು ಸರಿ ಆದರೆ ಅರ್ಚುನ ಥರ ಬರ್ತಿದ್ದೆ ಇಟ್ ಈಸ್ ಆಲ್ ಅಬೌಟ್ ನಮ್ಮ ಚೇತನ್ ಅವರು ಚೇತನ್ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ತುಂಬಾ ಟಾರ್ಚರ್ ಕೊಟ್ಟಿದ್ರೆ ನಮ್ಮ ಎಂಟೈರ್ ಟೀಮ್ ಅವ್ರಿಗೆ ಬಟ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹಾ ಅನುಷ್ನವ್ರಿಗೆ ಥ್ಯಾಂಕ್ ಯು ಆ್ಯಂಡ್ ನಮ್ಮ ಎಡಿಟರ್ ಪ್ರಕಾಶ್ ಅವ್ರು ಇರ್ಬೋದು ಮಹೇಶ್ ಅವ್ರು ಇರ್ಬೋದು ಪ್ರವೀಣ್ ಅವರು ಇರ್ಬೋದು ಪಾಂಡ್ ಪ್ರವೀಣ್ ಇರ್ಬೋದು ಆ್ಯಂಡ್ ನಮ್ಮ ಲಯನ್ ಹಾರ್ಟ್ ಪ್ರೊಡ್ಯೂಸರ್ ಉದಯ್ ಉದಯ್ ಸರ್ ಇರ್ಬೋದು ಉದಯ್ ಸರ್ದಕ್ಕೆ ಕೇಳಬೇಕು ಅಂದರೆ ಸಿ ಒಬ್ಬ ಹೀರೋಗೆ ಯಾವತ್ತು ಒಂದು ಲಿಮಿಟೇಷನ್ ಅನ್ನೋದಿರುತ್ತೆ ಬಟ್ ಅಷ್ಟು ಯಾರು ಇನ್ವೆಸ್ಟ್ ಮಾಡಲ್ಲ ಬಟ್ ಆದ್ರೂ ಪರವಾಗಿಲ್ಲ ನಾನು ಜನ್ರೇಟ್ ಮಾಡ್ತೀನಿ ಅನ್ನೋ ಒಂದು ಮನಸ್ಸಿರುವಂಥ ಪ್ರೊಡ್ಯೂಸರು ನಮ್ಮ ಉದಯ್ ಸರ್ ಕೊನೆಯವ್ರಿಗೂ ಹೋರಾಟ ನಡೀತಾನೇ ಇದೆ ನೀವು ಹೇಳ್ತಿರಲ್ಲ ಓಡ್ರೋ ಓಡ್ರ ಓಡ್ರ ಅಂತ ಹಂಗೆ ನಾವು ಸರ್ ಹೋದಾಟ ಮಾಡ್ತಾನೆ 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 ಬಂದಿದ್ದಾರೆ ಸೊ ಅಕ್ಟೋಬರ್ ಹನ್ನೊಂದನೇ ತಾರೀಕಿಗೆ ರಿಲೀಸು ಆ್ಯಂಡ್ ನನಗೆ ಫಸ್ಟ್ ಚಾನ್ಸ್ ಕೊಟ್ಟಂತ ಡೈರೆಕ್ಟರ್ ಎ ಪಿ ಎಫ್ ಸೊ ಈಗ ಹನ್ನೆರಡು ವರ್ಷ ಆದಮೇಲೆ ತಿರುಗ ನಮ್ಮ ಕಾಂಬಿನೇಷನಲ್ಲಿ ಮಾಡ್ತೀನಿ ಇದೆ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಹೀರೋಯಿನ್ಗೆ ಹಿಂಗೆ ಗೊತ್ತಿತ್ತು ಅವ್ರ ಎಫರ್ಟ್ ಎಷ್ಟು ಗೊತ್ತೋ ಕನ್ನಡದಲ್ಲಿ ಪ್ರತಿಯೊಂದು ಡೈಲಾಗು ಕಲಿತು ಇಲ್ಲ ನಮ್ಮ ಟ್ರಾಂಪ್ ತೊಗೊಳ್ಳೋಲ್ಲ ಅಂತ ಹೇಳಿ ಕನ್ನಡದಲ್ಲೇನೆ ಮಾತಾಡಿ ಶೂಟಿಂಗ್ ಮಾಡಿದ್ದಾರೆ ಆ್ಯಂಡ್ ಥ್ಯಾಂಕ್ ಯು ಸೋ ಮಚ್ ಟು ದಿ ಎಂಟೈಯರ್ ಟೀಮ್ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಹೇಳಬೇಕು ಶರ್ಮಾ ಸರ್ ಶರ್ಮಾ ಸರ್ ಥ್ಯಾಂಕ್ ಯು ಸೋ ಮಚ್ ವಂಡರ್ಫುಲ್ ಮ್ಯೂಸಿಕ್ ಇನ್ನೂ ಒಂದು ಸಾಂಗ್ ಇದೆ ಅದನ್ನು ನಾವು ಥಿಯೇಟ್ರಲ್ಲಿ ಹೋಗಲಿ ಅಂತ ಒಂದು ಥ್ರೀಟು ಅದಾದಮೇಲೆ ಈಗ ಅದಾದಮೇಲೆ ರೀ ರೆಕಾರ್ಡಿಂಗ್ ರವಿ ಬಸೂರು ಅವ್ರು ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಅವರು ಒಂದು ಹೀರೋನ್ ಏಕೆಂದರೆ ಇಡೀ ಎಂಟೈರ್ ಸಿನಿಮಾ ಎಕ್ಸ್ಟ್ರಾಡಿನರಿ ರೆಕಾರ್ಡಿಂಗ್ ಇರುತ್ತೆ ಇಟ್ ವಿಲ್ ಬಿ ಅ ಟ್ರೀಟ್ ಫಾರ್ ಎವ್ರಿ ಬಿಡಿ ನಮಗೆ ಒಂದೇ ನಂಬಿಕೆ ಇರೋದು ಒಂದು ಪ್ರಯತ್ನದಿಂದ ನಮ್ಮ ಕನ್ನಡಿಗರು ಒಂದು ನಮಗೆ ಇರ್ತಾರೆ ಅಂತ ಪ್ರಯತ್ನ ಮಾಡಿದ್ದೀವಿ ಒಂದು ದೊಡ್ಡ ದೊಡ್ಡ ಪ್ರಯತ್ನ ಮಾಡಿದ್ದೀವಿ ಒಂದೇ ನಂಬಿಕೆ ನೀವುಗಳು ನಮ್ಮ ಜೊತೆಗಿದ್ದೀರಾ ಅಂತ ದಯವಿಟ್ಟು ಆಶೀರ್ವಾದ ಮಾಡಿ ಅನೌನ್ಸರ್ ಥ್ಯಾಂಕ್ ಯು ಸೋ ಸೋ ಮಚ್ ಇದೇ ಅಕ್ಟೋಬರ್ ಹನ್ನೊಂದನೇ ತಾರೀಕು ಮಾಟಿ ಬಿಡುಗಡೆ ಆಗ್ತದೆ ನೀವೆಲ್ಲರೂ ಕುಟುಂಬದ ಸಮೇತ ಶುಕ್ರವಾರ ಸಿನಿಮಾ ನೋಡಿ ಆಶೀರ್ವಾದ ಮಾಡ್ತೀರ ಅಂತ ನಂಬಿದ್ವಿ ನಾವು ಯಾವ ರೀತಿ ಅದ್ದೂರಿ ಬಹುದು ದರ್ಜರಿ ಪುಗರು ಮಾಡಿದ್ವಿ ಅಷ್ಟೇ ಭಯ ಭಕ್ತಿ ಶ್ರದ್ಧೆಯಿಂದ ಮಾರ್ಟಿನ ಮಾಡಿದ್ದೀನಿ ಈ ಸಿನಿಮಾದ ಸ್ಟೋರಿ ಆ್ಯಂಡ್ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಆ್ಯಕ್ಷನ್ ಕಿಂಗ್ ಅರ್ಜುನ್ ಸರ್ ಅವರು ಒಂದು ಪೇಟ್ರಿ ಆನ್ ಟಕ್ ಟಚ್ ಇರುತ್ತೆ ಆ್ಯಂಡ್ ಆಲ್ಸೋ ಇಟ್ ಇಸ್ ಸ್ಕ್ರೀನ್ ಪ್ಲೇ ನೋಡಿ ದಯವಿಟ್ಟು ಅಕ್ಟೋಬರ್ ಹನ್ನೊಂದನೇ ತಾರೀಕು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಓಕೆನಾ ಥ್ಯಾಂಕ್ ಯು ಸೊ ಮಚ್ ಜಯ ಅಂಜುಲಯ್ಯ ಅಕ್ಟೋಬರ್ ಹನ್ನೊಂದನೇ ತಾರೀಕು ನೀವೆಲ್ಲರೂ ನೋಡಿ ಆಶೀರ್ವಾದ ಮಾಡ್ತೀರಾ ಅಂತ ನಂಬಿದ್ದೀನಿ ಜಯ ಆಂಜನೇಯ মূর জন বিষয় হসে বেটে বসরাজ্যান্ড গঙ্গাধর সার্ভুর সুপ্রীত অ্যান্ড ব্য সার থ্যাং থ্যাংক ইউ